ನಾನು Mantu king maker ಮಾತಾಡೋದು. ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಪುಟ್ಟ ಬಾಲಕನನ್ನು ಬೆಳೆಸಿ. ಇದೇ ಥರ ಮಲ್ಪೆಯಲ್ಲಿ ಕೆಲಸ ಎಲ್ಲ ಹೇಗೆ ಮಾಡೋದು ಅನ್ನೋದೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾವು ಬಂದಿರೋದು ಮಲ್ಪೆಗೆ. ಬನ್ನಿ, ಮಲ್ಪೆಯಲ್ಲಿ ಎಲ್ಲ ಕೆಲಸ ಎಲ್ಲ ಹೇಗೆ ಮಾಡ್ತಾರೆ ನೋಡುವ. ಬೋಟ್ ಕೆಲಸ ಇದು ತುಂಬ ಇಷ್ಟು ಹೈಟ್ ಉಂಟು. ಇದನ್ನೆಲ್ಲ ಹೇಗೆ ಹತ್ತೋದು ನೋಡುವ ಬನ್ನಿ, ಟ್ರೈ ಮಾಡುವ. ಅದನ್ನೆಲ್ಲ ನಾ ಕಟ್ ಮಾಡ್ಕೊಂತ.
ಹತ್ತು ಹತ್ತು.
ರೋಪ್ ಕೊಳನ.
ಮ್ಯಾಲ್ಕತ್ತಲಿ ಮತ್ತೆ ನೀರಾಗ ಒದಗಿದ್ವಿ.
ಅಲ್ಲಪ್ಪ, ಅಡ್ ಗ್ಯಾಪ್ ಐತಿ, ಯಾಕೆ ಕಷ್ಟಪಡ್ಕೋ ಇದು? ಡೈರೆಕ್ಟ್ ಹಂಗೈತೆ ಅದು. ಹುಷಾರಪ್ಪ ಮತ್ತೆ ಪ್ಯಾಂಟ್ನಿಂದ.
ಹಾಯ್ ಫ್ರೆಂಡ್ಸ್, ಮೇಲೆ ಬನ್ನಿ ನೋಡುವ.
ತಗ ತಗ ತಗ.
ಕೆಲಸ ಎಲ್ಲ ಹೇಗೆ ಮಾಡ್ತಾರೆ ನೋಡುವ. ಅಲ್ಲೆಲ್ಲ ಜನ ಹೋಗ್ತಾ ಇದ್ದಾರೆ ಆ ಬೋಟಿಗೆ. ಬನ್ನಿ, ಮುಂದೆ ಹೋಗುವ. ಹಂಗೆ ಆನ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಹಲೋ ಬ್ರೋ, ಬ್ರೋ ನಿಮ್ಮನ್ನೇ ಕೇಳ್ತಾರೆ. ನಿಮ್ದು ಯಾವ ಬ್ರೋ?
ಬಳ್ಳಾರಿ, ಬಳ್ಳಾರಿ.
ಬಳ್ಳಾರಿ. ಹಾಂ, ನಿಮ್ದು ಯಾವ ಬ್ರೋ?
ನಮ್ದು ಹಾವೇರಿ, ಹಾವೇರಿ.
ಹಾವೇರಿ. ಈ ಬೋಟಲ್ಲೆಲ್ಲ ಹೀಗೆ ಕೆಲಸ ಮಾಡೋದು, ಎಂತ ಮಾಡೋದು ಇವಾಗ? ಬಾಕ್ಸ್ ಎಲ್ಲ ಇರ್ತದ?
ಅಣ್ಣ, ರೋಪ್ ತಗೊಂಡು ಬಾಕ್ಸ್ ಹಾಕಿದ್ದೇವೆ ಇವಾಗ.
ಹಾಂ, ಬನ್ನಿ ಮುಂದೆ ನೋಡುವ. ಈಗ ಸ್ವಲ್ಪ ಆಫ್ ಮಾಡ. ಹಂಗೆ ಸ್ವಲ್ಪ ಬನ್ನಿ ಫ್ರೆಂಡ್ಸ್, ಬಾಕ್ಸ್ ಎಲ್ಲ ಹೇಗಿರ್ತಾರೆ ನೋಡುವ. ನಾವು ಬಾಕ್ಸ್ ಐತಿ ನೋಡುವ. ಎತ್ತರೆ ಹಾಕಲಿ, ಬರೋಬರ ಹಾಕಲಿ ಹುಡುಗ ಇರ್ತಾವಲ್ಲ.
ಹಾಂ.
ಸ್ವಲ್ಪ. ಏನು ಬೋಟ್ ಹೆಸರು ಬರಲಿಲ್ಲ ನೋಡಿ ಫ್ರೆಂಡ್ಸ್, ಇದು ಒಂಥರ ಮೀನು. ಇದ್ರ ಹೆಸರೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದನ್ನೆಲ್ಲ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಬಾಕ್ಸ್
ಈಗ ಅದನ್ನ ಲೈವ್ ಆನ್ ಮಾಡಿ ಮ್ಯಾಲ ಇಟ್ಟು ಬಾರ ಅದನ್ನ.
ಚೆನ್ನಾಗಿ ಮಾಡ್ತಾರೆ, ಬಾಕ್ಸ್ ಎಲ್ಲ ಚೆನ್ನಾಗಿರ್ತಾರೆ. ಇವನ ಹೆಸರು ಪ್ರವೀಣ್ ಅಂತೆ, ಅವನ ಹೆಸರು ಸೂರ್ಯಸ್ ಅಂತೆ, RS Suri. ಇವರು 51 ಪ್ರವೀಣ. ಬನ್ನಿ, ಹತ್ರ ಬನ್ನಿ, ಸ್ವಲ್ಪ ತೋರಿಸಿ ಮೀನು ಬಾಕ್ಸ್ ಎಲ್ಲ.
ಬಡ ಕೈ ಮುರ್ಕಿದ್ದೆ ಫ್ರೆಂಡ್ಸ್, ಕೈ ಮುರ್ಕಿದ್ದೆ ಹೇಳಿ ಮಾಕ ಬೇಬರ್ಸ್ ಹೇಳಿ.
ಕಟಪ್ ಮಾಡ.
ಕಟಪ್ ಮಾಡಿದ್ರೆ ಸ್ವಲ್ಪ ಹಿಂದೆ ಸಕ ನಾನು ಬರ್ಬೇಕು.
ನಮ್ಮ ಸೈಡಲ್ಲಿ ಇದ್ರ ನೋಡಿದ್ರೆ ಎದ್ರ.
ನೋಡಿ ಫ್ರೆಂಡ್ಸ್, ನಮ್ಮ ಸೈಡಲ್ಲಿ ಇದಕ್ಕೆ ಏಡೆ ಅಂತಾರೆ, ಈ ಸೈಡಲ್ಲೆಲ್ಲ ಜಂಜೆ ಅಂತಾರೆ. Yes, done.
ಒಂದಷ್ಟು ಬೇಕು ಹೆಂಗಾಗಿ ಮನೆ.
ಏನಾಗೈತೆ ಅವತ್ತು ನನಗ?
ಆನ್ ಮಾಡಿ.
ಕೊಡಬೇಕನ?
ಮತ್ತೆ ತೋರ್ಸಂಗ.
ಹಾಕೋ ಮರಿ, ಆತ ಹಂಗ ಮಾಡ್ತಾನ. ಚಲೋ.
ಇದು ಹೆಸರು ಹೇಳ್ತೀವಿ ಮುಂದಿನ ವಿಡಿಯೋದಲ್ಲಿ, ಹೆಸರೆಲ್ಲ.
ಇದು ಮಾಂಜಿ ಬೇರೆ.
ಹಾಂ, ಈ ಕಡೆ, ಈ ಕಡೆ. ಹಾಂ, ಇದನ್ನ ಸ್ವಲ್ಪ ನೋಡ್ಕ. ಆನ್ ಮಾಡಿ.
ಹ್ಮ್.
ದೊಡ್ಡದಾದ. ಹಾಂ,
ಹಾ.
ಮಾಡಿ. ಫ್ರೆಂಡ್ಸ್, ಇದಕ್ಕೆಲ್ಲ ದೊಡ್ಡ ಡಿಮ್ಯಾಂಡ್ ಉಂಟು ಇಲ್ಲಿ ಮಲ್ಪೆಯಲ್ಲಿ. ಇದರ ಹೆಸರು ಎಲ್ಲ, ಮೀನದ ಹೆಸರೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆಲ್ಲ.
ಏ ಹಿಡ್ಕಲ್ಲ ಕೈ ಮುರ್ಕ. ಮಿಕ್ಸ್ ಮೀನ ಕೊಟ್ಟೆ ಕೊಡೋಣ.
ಬನ್ನಿ. ಫ್ರೆಂಡ್ಸ್, ನೋಡಿ, ಇದೆಲ್ಲ ದೊಡ್ಡ ದೊಡ್ಡ ಮೀನು. ಹೆಸರೆಲ್ಲ ನೋಡಿ.
ಏಕ ಬರ್ರಿ ಮರಿ ಗಾಡ ಹ್ಞೂನ್ರಿ.
ಒಳ್ಳೆ ಪ್ರೆಸ್ ಕೋಲ. ಮುಂದೆ ಮುಂದೆ ಜೂಮ್ ಹಾಕಿ, ಹಂಗೆ ಜೂಮ್ ತಗ, ಅಲ್ಲಿ ಜೂಮ್ ತಗ, ಜೂಮ್ ಬರ್ತೈತಿ. ಹಾಂ, ಎಸ್, ಆ ಕಡೆ ಈ ಕಡೆ ಎರಡು ಸರಿ ಕಟ್ಟ ಮಾಡಿಬಿಡೋದ್ನ. ಫ್ರೆಂಡ್ಸ್, ಇದು ಎಂಥ ದೊಡ್ಡ ಮೀನುಂಟು, ನನಗೆ ತುಂಬ ಹೈಟ್ ಉಂಟು. ಇದಕ್ಕೆ ಎಂತ ಅಂತಾರೆ ಅಂದರೆ ಹೆಸರು ನೆಕ್ಸ್ಟ್ ವಿಡಿಯೋದಲ್ಲಿ. ಒಳಗಡೆ ತೋರಿಸು, ಒಳಗಡೆ ಇಳಿವಾ, ಒಳಗಡೆ ಎಲ್ಲ ಹೇಗುಂಟು ನೋಡುವ ಬನ್ನಿ.
ಬರೇ ಕಟ್ ಮಾಡಕ್ ಸಾಯ್ತೀನಿ.
ಏ, ಇಳಿಯೋದು ಬಿಡ ಮೇಡ.
ಕಟ್ ಮಾಡಕ್ ಸಾಯ್ತೀನಿ ಬರೇ.
ನೆಕ್ಸ್ಟ್ ಚೆಕಪ್ ಒಳಗೆ ಬಾ, ಅಲ್ಲಿಗೆ ಆಫ್ ಮಾಡ.
ಹಾ.
ಅದು ಬುಟ್ಟಿನ ಕೈ ಸದ್ಯ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬನ್ನಿ ಮೀನು ನೋಡುವ. ಇದೆಲ್ಲ ಪಾಮ್, ಇದೆಲ್ಲ ಇದು ಒಂಥರ ಮೀನು. ನೋಡಿ ಫ್ರೆಂಡ್ಸ್, ಇದರ ಇದೆಲ್ಲ ರಾಣಿ ಅಂತ ಅಮ್ಮ ಎಲ್ಲ ಸುತ್ತದೆ. ನೋಡಿ, ಇದೆಲ್ಲ ಐಸು. ಕೈಯಲ್ಲಿ ಇಟ್ಕೊಂಡ್ರೆ ಕೋಡು, ಬಾಯಲ್ಲಿ ಇಟ್ಕೊಂಡ್ರೆ ಜುಮ್ ಜುಂಬು. ಇದೆಲ್ಲ ಪಾಮರು ಮತ್ತೆ ರಾಣಿ. ಬನ್ನಿ, ಮತ್ತೆ ಹಿಂದೆ ಹೋಗುವ ಬನ್ನಿ, ಹಿಂದೆ ಬನ್ನಿ. ಬನ್ನಿ, ಇದೆಲ್ಲ ವೇಸ್ಟೇಜ್ ಮೀನು, ಚಲ್ಟ್ ಅಂತ ಇದಕ್ಕೆ. ಬನ್ನಿ, ಮೀನು ಹೇಗೆ ಬರುವುದು ಅಂತ ನೋಡುವ. ಇಲ್ಲಿ ಸ್ವಲ್ಪ ಆಫ್ ಮಾಡಿ.
ನೋಡಿ ಫ್ರೆಂಡ್ಸ್, ತುಂಬ ತುಂಬ ಕೋಲ್ಡ್ ಉಂಟು. ಓಕೆ. ಬರ್ಲಿ, ಬಿಟ್ಬಿಟ್ಟು ಬರ್ಲಿ. ಬರೀ ಹಂಗೆ ಮಾಡಿ.
ಅಣ್ಣ, ಒಬ್ರು ಯಾರು ನಿಮ್ದು
ಏ, ಒಂದು 10 ಕೋಟಿ ದಬದ ಈಗ ಏನು ಮಾಡ್ಬೇಕು?
ಗೊತ್ತಾಯ್ತು ಇಲ್ಲಿ ಅಂತ.
ಲೇ ಲೇ ಹುಚ್ಚಿಗೆ ಲೇ ಅವನಂಗ
ಇಚ್ಚ ಕುಡಿ. ಒಂದ ಕಡೆ ಕೈ ಸೋಲ್ತವ.
ರೊಕ್ಕ ಕೊಡ್ರಿ ಒಂದ.
ನೀವು ತಗೊಳ್ಳಂಗ ಒಂದ್ಸಲ.
ರೊಕ್ಕ ಕೊಡೋಣ ಇಟ್ಕೊಂಡ್.
ಹ್ಞೂ, ಕೊಟ್ಟು ಕೊಡು. ನಾನು Mantu king maker ಮಾತಾಡೋದು. ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಪುಟ್ಟ ಬಾಲಕನನ್ನು ಬೆಳೆಸಿ. ಇದೇ ಥರ ಮಲ್ಪೆಯಲ್ಲಿ ಕೆಲಸ ಎಲ್ಲ ಹೇಗೆ ಮಾಡೋದು ಅನ್ನೋದೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್.